Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಆದರಣೀಯ ಏ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳಲ್ಲಿ ಅವ್ರದ್ದೇ ಆದತಕ್ಕಂಥ ಹೆಸರು ಮಾಡಿರ್ತಕ್ಕಂಥ ನನ್ನ ಪ್ರೀತಿಯ ತಂಗಿಯನ್ನು ತಪ್ಪಾಗ್ಲಾರ್ದು, ನನ್ನ ಪ್ರೀತಿಯ ಅಧಿಕಾರಿ. ನಾನು ಸುಮ್ಮ ಸುಮ್ಮನೆ ಯಾರನ್ನೂ ಹೊಗಳೋದಿಲ್ಲ, ನಾನು ಸ್ವಲ್ಪ ನೇರ ಮಾತಾಡ್ತೀನಿ. ಅಲ್ಲೇ ಲಾಟ್ರೆ ಅಲ್ಲೇ ಬಹುಮಾನ ನಂದು, ನಾನು ತೊಗೊಂಡು ಮನೆಗೆ ಹೋಗೋದಿಲ್ಲ. ಸೊ ಎಲ್ಲ ಕೆಲಸಗಳಿಗೂ ಸ್ಪಂದಿಸಿ ಅವ್ರದ್ದೇ ದಾಟಿಲಿ ವರ್ಕ್ ಮಾಡ್ತಕ್ಕಂಥ ನಮ್ಮ ಸಿ ಡಿ ಪಿ ಶೋಭಾ ಅವರಿಗೆ ನಾನು ಈ ಮೂಲಕ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ನನ್ನ ಜೊತೆ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿರ್ತಕ್ಕಂಥ ನನ್ನ ಅಣ್ಣ ಸಮಾಜದಾಗಿರ್ತಕ್ಕಂಥ ನಮ್ಮ ರಘುಪತಿ ರೆಡ್ಡಿ ಸರ್ ಬಂದಿದ್ದಾರೆ, ಅವರಿಗೆ ನನ್ನ ಒಂದು ಕೃತಜ್ಞತೆ ಸಲ್ಲಿಸ್ತೀನಿ. ಹಾಗೂ ನನ್ನ ಜೊತೆ ಭಾಗಿಯಾಗಿರ್ತಕ್ಕಂಥ ಗೊಲ್ಲಳ್ಳಿ ಜಗದೀಶ್ ಅಣ್ಣವರು ಮತ್ತು ಸತ್ಯಣ್ಣವರು ಮತ್ತು ಡಿ ವಿ ರಘು ಅಣ್ಣವರು, ಎಲ್ಲ ನನ್ನ ವಿವಿಧ ನಾಯಕರು ಹಾಗೂ ವಿಶೇಷವಾಗಿ ಮಾಧ್ಯಮ ಮಿತ್ರರು ಮಾಧ್ಯಮ ಮಿತ್ರರು ಕೂಡ ಬಂದಿದ್ದಾರೆ. ಹಾಗೂ ಇದಕ್ಕಿಂತ ವಿಶೇಷವಾಗಿ ಅಂತಂದ್ರೆ ಎಲ್ಲ ನನ್ನ ಪ್ರೀತಿಯ ಅಂಗನವಾಡಿಯ ಕಾರ್ಯಕರ್ತರ ನನ್ನ ಅಕ್ಕ ತಂಗಿರು ಬಂದಿದ್ದಾರೆ. ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳನ್ನ ತಿಳಿಸ್ತೀನಿ. ನಾನು ನೆನ್ನೆಲ್ಲ ಮೊನ್ನೆ ಈ ಕಾರ್ಯಕ್ರಮಕ್ಕೆ ಶೋಭಾ ಅವ್ರು ಫೋನ್ ಮಾಡಿ, ಸರ್ ಈ ಥರ ಕಾರ್ಯಕ್ರಮ ಇದೆ ಬರಲೇಬೇಕು ಅಂತ. ನಾನು ಇವತ್ತು ಕಾರ್ಯಕ್ರಮ ಇರಲಿಲ್ಲ, ಬೇಗ ಒಪ್ಕೊಂಡ್ಬಿಟ್ಟೆ ನಾನು. ಯಾಕೆ ಅಂತಂದ್ರೆ ಇವತ್ತು ಸಂಪರ್ಕ ಸೇತುವೆ ಅಂತಂದ್ರೆ ಇವತ್ತು ಮುಳಬಾಗಲ್ ತಾಲೂಕಲ್ಲಿ ಯಾವುದೇ ಒಂದು ಸೌಜನ್ಯ ಮತ್ತು ಒಂದು ಸರ್ವಿಸ್ ಕೊಡ್ಬೇಕಾದ್ರೆ ಫಸ್ಟ್ ನನಗೆ ಸೋಲ್ಜರ್ಸ್ ಅಂತ ಹೆಸರು ಬರೋದು ಯಾರು ಅಂದ್ರೆ ನೀವು, ನೀವೇ. ಇವತ್ತು ಕರೋನಾ ಟೈಮಲ್ಲಿ ಇರ್ಬೋದು, ಆ ಸಂದರ್ಭದಲ್ಲಿ ಇರ್ಬೋದು, ಇವತ್ತು ತಮಗೆ ಗೊತ್ತಿರಲಿ ದುಡ್ಡಿರ್ತಕ್ಕಂಥ ವ್ಯಕ್ತಿಗಳು ಯಾರು ಅಂಗನವಾಡಿಗೆ ಸೇರ್ಸಲ್ಲ, ಬರಲ್ಲ, ಸೇರ್ಸಲ್ಲ. ಇವತ್ತು ಯಾರು ಸೇರಿಸ್ತಾರೆ ಅಂತಂದ್ರೆ ಬಟ್ ಅವ್ರಿಗೆ, ಬಟ್ ಅವ್ರ ತಂದೆ ತಾಯಿಗಳು ಎತ್ತು ಒತ್ತು ಸಾಕಿದ್ರೆ ಫಸ್ಟ್ ಹೆಜ್ಜೆ ಹಿಡಿದು ಫಸ್ಟ್ ಬೆರಳು ಹಿಡಿದು ಸಾಕಂತ ನನ್ನ ಮಹಾತಾಯಿ ಅಂದ್ರೆ ನೀವುಗಳು ಅಲ್ವಾ? ಈ ಕಾರ್ಯಕ್ರಮಕ್ಕೆ ಏನಕ್ಕೆ ಒಪ್ಕೊಂಡೆ ಅಂತಂದ್ರೆ ನಿಮಗೆ ಆಗೋತಕ್ಕಂಥ ಸೌಲಭ್ಯಗಳ ಬಗ್ಗೆ ಸೆಷನಲ್ ಪಾಯಿಂಟ್ಗಳು ಹಾಕೊಂಡಿದ್ದೀನಿ, ಇವ್ರಿಗೆ ಸ್ಯಾಲ್ರಿ ರೇಸ್ ಮಾಡ್ಬೇಕನ್ನೋದು ಸೆಷನಲ್ಲಿ ಕೂಗ್ತಾ ಇದ್ದೀನಿ. ಬಹುಶಃ ನಾನು ನಿಮಗೆ ಒಂದು ಮಾತು ಕೊಡ್ತೀನಿ, ಖಂಡಿತವಾಗ್ಲಿ ಐದು ವರ್ಷದಲ್ಲಿ ಇದನ್ನ ನಾನು ಮಾಡೇ ತೀರ್ತೀನಿ, ನಾನು ಮಾಡೇ ತೀರ್ತೀನಿ, ನಿಮ್ಮ ಜೊತೆ ನಾನು ಹೋರಾಟ ಹೋರಾಡ್ತೀನಿ, ಆಯ್ತಲ್ವಾ? ಸೊ ಅದರಿಂದ ಈ ಕಾರ್ಯಕ್ರಮಕ್ಕೆ ಒಪ್ಕೊಂಡು ಇವತ್ತು ವಿವಿಧ ವಿವಿಧ ಸೌಲಭ್ಯಗಳನ್ನ ನಿಮ್ಗೆ ಒದಗಿಸ್ಲಿಕ್ಕೆ ನಾನು ನನ್ನ ಕೈಯಿಂದ ಕೇಳಿದ್ದಕ್ಕೆ ಶೋಭಾ ಅವರು ಇಲ್ಲ ಅಂತ ಹೇಳಿಲ್ಲ, ಖಂಡಿತವಾಗ್ಲೂ ಬರ್ತೀನಮ್ಮ, ಕಾರ್ಯಕ್ರಮ ಆಯೋಜನೆ ಮಾಡ್ಕೊಳ್ಳಿ ಅಂತಂದೆ. ನನಗೆ ಅಲ್ಲಿ ಬಂದು ನೋಡಿದ್ರೆ ಯಾರು ಕಾಣಿಸಿಲ್ಲ, ಅಲ್ಲಿ ಯಾರು ಕಾಣಿಸಿಲ್ಲ, ಬರೀ ಒಂದು ಚಪ್ಪಲಿ ಸುಮಾರು ಕಮ್ಮಿ ಮಾತ್ರ ಇತ್ತು, ಯಾರು ಬಂದಿಲ್ವಾ ಅಂತಂದ್ರೆ, ಸರ್ ಬಂದಿದ್ದಾರೆ, ಫುಲ್ ಆಗಿದ್ದಾರೆ ಸರ್ ಅಂದ್ರೆ, ಒಳಗಡೆ ಬಂದು ನೀವೆಲ್ಲ ಕೆಳಗಡೆ ಕೂತಿದ್ದೀರಿ, ನನಗೆ ಮಾತ್ರ ಚೇರ್ ಹಾಕಿದ್ದೀರಿ, ಇದು ನನಗೆ ಯಾಕೋ ಸರಿ ಕಾಣಿಲ್ಲ. ನನ್ನ ಚೇರ್ ಕೊಟ್ಟು ಕೂರಿಸಿದವ್ರು ನೀವು, ಓಟ್ ಹಾಕ್ದವ್ರು ನೀವು, ನಿಮ್ಮನ್ನು ಕೆಳಗಡೆ ಕೂರಿಸಿ ನಾನು ಅಲ್ಲಿ ಮೇಲೆ ಕೂರೋದು. ಸಾಕಷ್ಟು ಜನ ತಾಯಿಂದ ನಂಗೆ ಓಟ್ ಹಾಕಿದ್ದೀರಿ, ನಂಗೆ ಗೊತ್ತಿಲ್ಲ ಯಾರು ಅಂತ, ಕೇಳೋದು ಬೇಡ.
ಕೇಳೋದ್ ಬೇಡ, ಮತ್ತೆ ಕೈ ಎತ್ತೋದ್ ಬೇಡ, ಆಯ್ತಲ್ವಾ? ಮತ್ತೆ ಆಗ್ದಾರ್ಗೊಂದು ಆಗ್ದಿರೋಕೊಂದು ನ್ಯಾಯ ಬೇಡ ಇಲ್ಲಿ. ಎಲ್ಲ ನನ್ನ ಅಕ್ಕಂಗಿರು ನನಗೆ ಓಟ್ ಹಾಕಿದಿರಿ, ನೀವು ಕೆಳಗಡೆ ಕೂರಿಸಿ ನಾನು ಮೇಲೆ ಕೂರೋದು ಧರ್ಮ ಅಂತ ಅನ್ಸಿಲ್ಲ. ನಾನು ಶೋಭಾಗೆ ಹೇಳ್ದೆ, ಬೈಕಳಕ್ ಹೋಗ್ಬೇಡಮ್ಮ, ನಾನು ಕೆಳಗಡೆ ಕೂತ್ಕೊಂತೀನಿ, ದಯವಿಟ್ಟು ಕೆಳಗಡೆ ಕೂರಿಸಿ ಅಂತ. ಯಾಕೆಂತಂದ್ರೆ ಇದು ಎಥಿಕ್ಸ್ ಅಲ್ಲ, ಅದು ತಪ್ಪಾಗುತ್ತೆ. ಅದರಿಂದ ನನ್ನ ತಾಯಂದ್ರಲ್ಲಿ ಇನ್ನೊಂದು ಮನವಿ ಮಾಡ್ಕೊತೀನಿ, ಸಾಕಷ್ಟು ಜನ ಬಗ್ಗೆ, ಎಲ್ಲರ ಬಗ್ಗೆ ಅಂತಲ್ಲ, ಸಾಕಷ್ಟು ಜನ ಬಗ್ಗೆ ದೂರುಗಳು ಬಂದಿದ್ದಾವೆ ಶಾಸಕರಿಗೆ, ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ. ನಾನು ಶೋಭಾ ಅವ್ರಿಗೆ ಬಾಯಿಗೆ ಬಂದು ಬೈದಿದ್ದೀನಿ, ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ಬರ್ತಕ್ಕಂಥ ಸೌಲಭ್ಯಗಳನ್ನ ಜನಕ್ಕೆ ಕೊಡ್ತಾ ಇಲ್ಲ. ಎಲ್ಲರೂ ಅಲ್ಲ, ಎಲ್ಲರೂ ನಾನು ತೂಗಾಕಲ್ಲ, ಕೆಲವರು ಕೆಲವರು ಇವತ್ತು ತಪ್ಪು ತಿಳ್ಕೊಂಬೇಡಿ. ಇವತ್ತು ತಂದೆ ತಾಯಿಗಳಿಗೆ ಒಂದು ಹೆಣ್ಮಗು ದೊಡ್ಡೋಳಾದ್ರೆ, ಅವ್ರ ಕಾಲೇಜ್ಗೆ ಹೋದ್ರೆ ಬಹುಶಃ ಅವ್ರಿಗಿರ್ತಕ್ಕಂಥ ತಳವಾಳ, ಎಷ್ಟೊತ್ತು ಬರ್ತಾಳೋ ಎಷ್ಟೊತ್ತಿಗೆ ಹೋಗ್ತಾಳೋ ಮಗಳು ಅನ್ನೋ ತಳವಾಳ ಅವ್ರಿಗಿದ್ದಾಗ ಅದೇ ಸ್ಥಾನದಲ್ಲಿ ನೀವಿದ್ದೀರಿ. ಇವತ್ತು ಬಡವರಿಗೆ ಬರ್ತಕ್ಕಂಥ ಸೌಲಭ್ಯಗಳನ್ನ ನಾವು ಸರಿಯಾದ ಸಮಯ ಒದಗಿಸ್ತಾ ಇಲ್ಲ ಅಂತಂದ್ರೆ, ನಾನು ಎಷ್ಟೋ ಸರಿ ಹೇಳಿದ್ದೀನಿ ಅಟ್ಯಾಕ್ ಮಾಡ್ತೀನಿ ಅಂತ, ಕೇಳಿ ಶೋಭಾ ಅವ್ರನ್ನ, ಯಾವ ಊರಿಗೆ ಹೋಗ್ತೀನಿ ಯಾವ ಸಮಯದಲ್ಲಿ ಹೋಗ್ತೀನಿ ಗೊತ್ತಿಲ್ಲ, ಹೋಗ್ತೀನಿ ಅಂತ ಹೇಳಿದ್ದೀನಿ. ಯಾಕೆಂತಂದ್ರೆ ಸರ್ ದಯವಿಟ್ಟು ಇನ್ನೂ ಒಂದು ವರ್ಷ ಬೇಡ ಸರ್, ಸರಿ ಮಾಡಿದ್ನಿ. ನಾನು ಶಾಸಕರ ಅಂದ್ಬಿಟ್ಟು ವೈಟ್ ಬಟ್ಟೆ ಹಾಕೊಂಡು ಕಾರಲ್ಲಿ ಜೀ ಅಂತ ಬತ್ ನನ್ಕೋಕ್ ಹೋಗ್ಬೇಡಿ, ಯಾವಾಗ ಎಲ್ಲಿ ನುಗ್ತೀನಿ ಅಂತ ಹೇಳಕ್ಕಾಗಲ್ಲ, ನಾನು ನುಗ್ತೀನಿ. ಸೊ ತಪ್ಪು ತಿಳ್ಕೊಂಬೇಡಿ. ಇವತ್ತು ನೀವು ನನ್ನ ತಾಯಿಂದ್ರು, ಕೆಳಗಡೆ ತಾಯಿಂದ್ರು ನೀವು, ಯಾಕೆ ಗೊತ್ತಾ, ನೀವೇ ಸರ್ವಿಸ್ ಮಾಡೋರು, ನಾನೊಂದು ದಿವಸ ಜನಕ್ಕೆ ಸರ್ವಿಸ್ ಕೊಡೋರು ನೀರು, ಹೌದಲ್ವಾ? ಯಾವ ಮನೇಲಿ ಯಾವ ಓಟ್ ಇದೆ, ಯಾರಿಗಿದೆ, ಯಾರು ಆರೋಗ್ಯ ಕೆಟ್ಟಿದೆ ಗೊತ್ತಾಗೋದು ನಿಮಗೆ ಫಸ್ಟ್ ಗೊತ್ತಾಗದೆ ಅಂಗನವಾಡಿ ಕಾರ್ಯಕರ್ತರಿಗೆ. ಬಟ್ ನೀವೇ, ನಾವು ಮನೆ ಕಟ್ಬೇಕಾದ್ರೆ ಪಾಯ ಗಟ್ಟಿ ಇರಬೇಕು. ನನ್ನ ತಾಲೂಕಲ್ಲಿ ಪಾಯನೇ ಗಟ್ಟಿ ಇದ್ರೆ ಮನೆ ಕಟ್ಟಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ನನ್ನ ಕೈ ಮುಗಿದು ಶಾಸಕರ ಕೇಳ್ತಿದ್ದೀನಿ, ಈ ತಪ್ಪು ಕೆಲಸ ಮಾಡಕ್ ಹೋಗ್ಬೇಡಿ. ಎಲ್ಲರೂ ಅಲ್ಲ, ಕೆಲವರು ಹೇಳ್ತೀನಿ, ಕೆಲವ್ರ ಬಗ್ಗೆ ಹೆಸರು ಕೂಡ ಹೇಳ್ಬಿಡ್ತೀನಿ, ಬಟ್ ಬೇಡ. ಕೆಲವರು ಸಂಸಾರಗಳು ನಡೀತಾ ಇದೆ ಅಲ್ವಾ, ತಪ್ಪು ತಿಳ್ಕೊಂಬೇಡಿ, ಹೌದ್ ತಾನೆ? ದಯವು ಬೇಡ. ಭಗವಂತ ನಿಮ್ಮನ್ನ ಯಾಕೆ ನೇಮಕ ಮಾಡಂದ್ರೆ, ನೀವು ಸರ್ವಿಸ್ ಅಂದ್ರೆ ನೀವು ಸಂಪರ್ಕ ಸೇತುವೆ, ನೀವು ನೀವುಗಳೇ ಬರ್ಬೇಕಂತ ಸೌಲಭ್ಯಗಳಲ್ಲಿ ನಾವು ಕಡಿತಗೊಳಿಸಿ ಆ ಮಕ್ಕಳಿಗಿಲ್ದೆ ನಮ್ಮ ಮಕ್ಕಳಿಗೆ ಹಾಕೊಂಡ್ರೆ ಆ ಮಕ್ಕಳು ಯಾವ ಮಟ್ಟಕ್ಕೆ ಹೋಗ್ತವೆ ಅಂತ ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ನಾನು ತುಂಬಾ ನೋವಿಂದ ಮಾತಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಬೇಕಾ ಶಾಸಕನಾಗಿ ನಾನು ಏನ್ ಬೇಕಾ ಮಾಡ್ಕೊಡ್ತೀನಿ ನಿಮ್ಗೆ. ಪ್ರತಿಯೊಬ್ಬರಿಗೂ ಇನ್ಸೂರೆನ್ಸ್ ಮಾಡ್ಕೊಡ್ತೀನಿ ನಾನು. ಪ್ರತಿಯೊಬ್ಬ ಕಾರ್ಯಕರ್ತರಿಗೂ, ನನ್ನ ಮುಳಬಾಗಲ್ ತಾಲೂಕಲ್ಲಿ ಮಾಡ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತರಿಗೂ ನಿಮಗೆ ಸೆಲ್ಫ್ ಇನ್ಸೂರೆನ್ಸ್ ಮಾಡ್ಕೋ ಜವಾಬ್ದಾರಿ ನಂದು. ಐದು ಲಕ್ಷ ರೂಪಾಯಿ ನಾನು ಮಾಡ್ಕೊಡ್ತೀನಿ ನಿಮ್ಗೆ. ಏನೇ ಅದು ಯಾವ ಸಂದರ್ಭದಲ್ಲಿ ಐದು ಲಕ್ಷ ಕಾಪಾಡುತ್ತೆ ನಿಮಗೆ. ಆದರೆ ಗೌರ್ಮೆಂಟ್ ಬರ್ತಕ್ಕಂಥ ಸೌಲಭ್ಯಗಳನ್ನ ಮುರಿದು ನಮ್ಮ ಮಕ್ಕಳು ಕೊಟ್ಟಾಗ ಇವತ್ತು ಒಪ್ಪುತ್ತೆ, ಇವತ್ತು ಒಪ್ಪುತ್ತೆ ನಮಗೆ, ನಾಳೆ ಒಪ್ಪುದಿಲ್ಲ.
ನಾಳೆ ಒಪ್ಪೋದಿಲ್ಲ. ಸೊ ದಯವಿಟ್ಟು ಆ ತಪ್ಪನ್ನು ಯಾರೂ ಮಾಡಕ್ ಹೋಗ್ಬಿಡಿ. ನಾನು ನಿಮ್ಮ ಕೈ ಮುಗಿದು ಕೇಳ್ತೀನಿ, ತಪ್ಪು ಮಾಡೋ. ನಿಮ್ಗೆ ಸ್ಯಾಲ್ರಿ ಸಾಕಾಗಿಲ್ವಾ? ನಮ್ಮ ಮೇಲೆ ಹೋರಾಟ ಮಾಡಿ, ಸರ್ಕಾರ ಇದ್ದೀವಿ, ನನ್ನ ಮೇಲೆ ಹೋರಾಟ ಮಾಡಿ, ನಾನಿದ್ದೀನಿ. ಬಟ್ ಪ್ರತಿ ನಾನು ಹೇಳ್ತೀನಿ, ನಾನು ಆ ಪಾರ್ಟಿ ಈ ಪಾರ್ಟಿ ಅಂತ ಹೇಳ್ತಾ ಇಲ್ಲ, ನಿಮ್ಮ ಜೊತೆ ನಾನು ಇರ್ತೀನಿ. ಬಟ್ ಆದರೆ ಈ ಕೆಲವು ತಪ್ಪುಗಳೆಲ್ಲ ಮಾಡಿದ್ರೆ ನಿಮ್ಮ ಶೋಭಾ ಅವರಿಗೆ ನಿಮ್ಮ ಡಿಪಾರ್ಟ್ಮೆಂಟ್ ಕೆಟ್ಟ ಹೆಸರು ಬರುತ್ತೆ. ಬಟ್ ಇನ್ನೊಂದು ಮೂರು ವರ್ಷ ಕೇಳ್ತೀನಿ, ಇಲ್ಲೇ ಎರಡು ಪಾರ್ಟಿಗಳಿದಾವೆ. ಶೋಭಾ ಪಕ್ಕದ ಎರಡು ಪಾರ್ಟಿ ನೋಡಿ, ವಾಲ್ದಂಗ್ ಗುಂಪು, ನಾ ಕೊಡ್ತೀನಿ ಇಲ್ದಂಗ್ ಗುಂಪು. ನಾನು ಹುಚ್ಚ ಹಾಸ್ಪಿಟ್ಲಿಂದ ಬಂದಿಲ್ಲ, ಮನೆಯಿಂದ ಬಂದಿರೋದು. ನಾನು ನಾನು ಗೊತ್ತಿಲ್ಲದೆ ಯಾವ ವಿಷಯ ಮಾತಾಡಕ್ಕೆ ಹೋಗುದಿಲ್ಲ, ಹೌದಾ? ಇವ್ರದೇ ಕೆಲವು ಟ್ರಾನ್ಸ್ಫರ್ಗಳು, ಇವ್ರದೇ ಕೆಲವು ಟ್ರಾನ್ಸ್ಫರ್ಗಳು, ಗುಂಪುಗಳು. ಇವರು ಉದ್ಧಾರ చేయಕ್ಕೆ ನಂಗೆ ಅರ್ಥಮಾಯ್ತಲ್ಲ. ಯಾರನ್ನು ಉದ್ಧಾರ ಮಾಡಕ್ಕೆ ಅಮ್ಮ? ಯಾರು ಉದ್ಧಾರ ಮಾಡಕ್ಕೆ? ನಾನು ಕೊತ್ತೂರು ಮಂಜು ಏನು ಬಂದ್ಬಿಟ್ಟು ಕಿರೀಟ ಕೊಡ್ತಾನ? ಇಲ್ಲ ಸಮೃದ್ಧಿ ಮಂಜು ಬಂದು ಕಿರೀಟ ಕೊಡ್ತಾನೆ ನಿಮ್ಗೆ? ಇಲಿ ಎಲ್ಲಾದ್ರೂ ಬಿಲ ತೋಡ್ಲೇಬೇಕು. ಇಲಿ ಕೆಲಸ ಏನು? ಬಿಲ ತೋಡೋದು. ಅದಕ್ಕೆ ನಾನು ಟೆಂಟ್ ಹಾಕಿ ಕೊಡ್ತಾರ? ಓ ಪಚ್ಚಾರ ಪಚ್ಚಾರ ಅಂದ್ಬಿಟ್ಟು? ಇಲ್ಲ, ನಿಮ್ ಕೆಲಸ ನೀವು ಮಾಡಿದ್ರೆ ನೀವು ಪ್ರಶಂಸೆ. ನಾನು ಶಾಸಕನಾಗಿದ್ದು ಬರೀ ಬಿಲ್ಡಪ್ ಕೊಟ್ರೆ ಆಗೋದಿಲ್ಲ, ಕೆಲಸ ಮಾಡಿ ನನಗೆ ಓಟ್ ಹಾಕಿ ಗೆಲ್ಲಿಸ್ತೀರಿ, ಇಲ್ಲಾಂದ್ರೆ ಪದ್ರ ಪಕ್ಲ ಅಂತ ಹೇಳ್ತೀನಿ. ಏನಕ್ಕೆ ಈ ವಿಚಾರಗಳಲ್ಲಿ ಬಂದ ರಾಜಕೀಯ ಮಾಡ್ಕೊಂಡು ಹೋಗೋದು? ನನಗೆ ಕಿವಿಗೆ ಬಿದ್ದಿದೆ, ಕಣ್ಣು ಕಾಣಿಸಿದಕ್ಕೆ ಕೇಳ್ತಿದ್ದೀನಿ. ಮಕ್ಕಳ ವಿಚಾರದಲ್ಲಿ, ಅಂಗನವಾಡಿ ವಿಚಾರದಲ್ಲಿ, ಫುಡ್ ವಿಚಾರದಲ್ಲಿ ನಿಮ್ಗೆ ರಾಜಕೀಯ ಬೇಕಿರ್ಬೇಕಾ? ಬೇಕಾ? ಇದು ಅವಶ್ಯಕತೆ ಇಲ್ಲ ಅಂತ ನನ್ನ ಮನಸ್ಸು. ನೀವು ಮಾಡ್ಕೊಂಡು ಹೋಗ್ತೀರಂತಂದ್ರೆ ಮಾಡ್ಕೊಂಡ್ಕೊಂಡು ಯಾವ ಕಿರೀಟ ಗೊತ್ತ ಗೊತ್ತು ನಂಗೆ ಗೊತ್ತಿಲ್ಲ. ನಾನು ಪಾಪ ಪಾಪ ಅವ್ರು ಶಾಸಕರಾಗಿ ಅಲ್ಲಿ ಕೋಲಾರದಲ್ಲಿದ್ದಾರೆ, ನಾನು ಶಾಸಕನಾಗಿ ಇಲ್ಲಿದ್ದೀನಿ, ಹೌದ್ ತಾನೆ? ನಮ್ಮನ್ನು ಮೆಚ್ಚುವಂಥ ಕೆಲಸ ಯಾರಿಗೂ ಬೇಡ. ಮಕ್ಕಳಿಗೆ ಕರೆಕ್ಟ್ ಟೈಮ್ಗೆ ಸೋಗಿ ನೀವು ಕರೆಕ್ಟ್ ಟೈಮ್ ತೆಗೆದು ಅವ್ರ ಮಕ್ಕಳಿಗೆ ಸೌಲಭ್ಯ ಕೊಟ್ರೆ ನೀವು ದೊಡ್ಡ ತಾಯಿಂದ್ರಾಗ್ತೀರಿ, ಹೌದ್ ತಾನೆ? ದಯವಿಟ್ಟು ಸಾಕಷ್ಟು ಸುಮಾರು ಇಪ್ಪತ್ತು ಇಪ್ಪತ್ತೆಂಟು ಊರುಗಳಿಂದ ನನಗೆ ನೇರ ಲೆಟರ್ ಬಂದಿದೆ, ನೇರ ಲೆಟರ್ ಬಂದಿದೆ. ಶೋಭಾ ಅವರಿಗೆ ಕರೆದು ತೋರಿಸಿದೆ, ಏನಮ್ಮ ಕರೆದು ತೋರಿಸಿದ್ದೀನಿ ಏನಿದು ಅಂತ. ನನಗೆ ಈ ಒಂದು ವರ್ಷ ಅವಕಾಶ ಕೊಡಿ ಸರ್, ನಾನೆಲ್ಲ ಟೈಟ್ ಮಾಡ್ತೀನಿ, ಬಿಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸರ್ಕಾರದಿಂದ ಇನ್ನೂ ಸವಲತ್ತು ನಿಮ್ಗೆ ಇನ್ನೂ ಜಾಸ್ತಿ ಬರೋ ಥರ ನಾವು ಕೂಗ್ತೀವಿ, ನಿಮಗೆ ಸಂಬಳ ರೈಸ್ ಆಗೋ ಥರ ಕೂಗ್ತೀವಿ, ನಿಮ್ಗೆ ಏನೇನು ಬೇಕೋ ಮನೆಗೆಲ್ಲ ಕೂಗ್ತೀವಿ. ಬಟ್ ನಾವಿದೀವಿ, ಶಾಸಕರಾಗಿ ಆಡಳಿತ ಮಂಡಲಾಗಿ ನಾವಿದೀವಿ, ನಾವು ಮಾಡ್ಕೊಡ್ತೀವಿ. ಬಟ್ ಯಾಕೆ ನಾನು ಹೇಳ್ತೀನಿ, ಯಾರೋ ದೊಡ್ಡ ಶ್ರೀಮಂತರಾಗ್ಲಿ, ಯಾರೋ ದೊಡ್ಡ ಮ್ಯಾಂಗೋ ಮರ್ಚೆಂಟ್ಲಾಗಿ ಮಕ್ಕಳು ಅಂಗನವಾಡಿಗೆ ಹಾಕೋದಿಲ್ಲ. ನಾನು ಕೂಡ ಅಂಗನವಾಡಿ ಓದೋನು, ನಾನು ಕೂಡ ಹೋಗಿದ್ದೀನಿ. ನಾನು ಹೋಗ್ಬೇಕಾದ್ರೆ ಅದೇನೋ ಉಂಡೆ ಕೊಡ್ತಿದ್ರು.
ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಾ, ಉಂಡೆಗೋಸ್ಕರ ಹೋಗ್ತಿದ್ದೆ ನಾನು, ಆ ಉಂಡೆಗೋಸ್ಕರ ಹೋಗ್ತಿದ್ದೀರ ಅಂಗನವಾಡಿಗೆ. ಇವತ್ತು ನಾನು ಅಂಗನವಾಡಿ ಟೀಚರ್, ನಂಗೆ ಇವತ್ತು ಅಂಗನವಾಡಿ ಟೀಚರ್ಗೆ ಒಂದು ಕಾಲು ಮುಗ್ತೀನಿ ನಮ್ಮೂರಲ್ಲಿ. ಯಾಕೆ ಹೇಳಿ? ನನ್ನ ಕೈ ಹಿಡಿದು ನಡೆಸೋರು, ನನ್ನ ಕೈ ಹಿಡಿದು ಫಸ್ಟ್ ನನ್ನ ತಾಯಿ ಬಿಟ್ರೆ ಅವ್ರು ನಡೆಸೋರು ನನ್ನ. ಇವತ್ತು ಏನಕ್ಕೆ ಅಂಗನವಾಡಿ ಬೇಸ್ ಅಷ್ಟು ಮಾಡ್ಕೊಂತೀವಿ ಹೇಳಿ? ನಾನು ಹೇಳಿದ್ದೀನಿ, ಅಂಗನವಾಡಿ ಕೇಂದ್ರ ಎಲ್ಲೆಲ್ಲಿ ಇದೆಯೋ ನನ್ನ ಅವಧಿಯಲ್ಲಿ ಎಲ್ಲ ಕಡೆ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟೆ ಹೋಗ್ತೀನಿ ಹೇಳಿದ್ದೀನಿ ನಾನು. ತೊಂಬತ್ತಾರು ಕಡೆ ಜಾಗ ಹುಡುಕಿದ್ವಿ, ತೊಂಬತ್ತಾರು ಕಡೆ ಎಂಬತ್ತ ತೊಂಬತ್ತಾರು ಬಿಲ್ಡಿಂಗ್ ಕಟ್ಟಲಿಕ್ಕೆ ಸರ್ಕಾರ ದುಡ್ಡು ಕೊಟ್ಟಿದ್ದಾರೆ. ಎಲ್ಲ ಕಡೆ ನಿಮ್ಮ ಸ್ವಂತ ಬಿಲ್ಡಿಂಗ್ ಕಟ್ಟೆ ಹೋಗ್ತೀನಿ ನಾನು. ಎಲ್ಲ ಕಡೆ ಸ್ವಂತ ಬಿಲ್ಡಿಂಗ್ ಕಟ್ಟಿ ನಿಮ್ಮನ್ನ ಸೊಗಸಾಗಿ ನೋಡೇ ಹೋಗ್ತೀನಿ ನಾನು. ಬಟ್ ಆದ್ರೆ ಆದ್ರೆ ಸೊ ದಯವಿಟ್ಟು ನಾನು ಹೇಳಿದ ಪಾಯಿಂಟ್ ಸ್ವಲ್ಪ ಜ್ಞಾಪಕ ಇಟ್ಕೊಳ್ಳಿ, ಮತ್ತೆ ಇನ್ನೊಂದು ಜ್ಞಾಪಕ ಇಟ್ಕೊಳ್ಳಿ, ಯಾವಾಗ ಯಾವಾಗ ಯಾವ ಊರಿಗೆ ನುಗ್ತೀನಿ ಅಂತ ಗೊತ್ತಿಲ್ಲ. ನಾನು ಡ್ಯೂಟಿ ಸ್ಟಾರ್ಟ್ ಮಾಡಿದ್ದೀನಿ, ನುಗ್ತೀನಿ. ಆ ನುಗ್ಗಿದಾಗ ಏನಾದರೂ ಹೆಚ್ಚು ಕಡಿಮೆ ಬಂದರೆ ಖಂಡಿತವಾಗ್ಲೂ ನಾನು ಸ್ಪಾಟಲ್ಲೇ ಆಕ್ಷನ್ ತೊಗೊತೀನಿ. ಇದು ಮಾತ್ರ ಜ್ಞಾಪಕ ಇರಲಿ. ಓಕೆ, ಸೊ ಎಲ್ಲ ನನ್ನ ತಾಯಿಂದ್ರಿಗೂ ವಿಶೇಷವಾಗಿ ಈ ಕಾರ್ಯಕ್ರಮ ಆರ್ಗನೈಸ್ ಮಾಡ್ತಕ್ಕಂಥ ಎಲ್ಲ ಫುಡ್ ಮತ್ತು ಸ್ವೀಟ್ ನಮ್ಮ ಶೋಭಾ ಅವ್ರಿಗೂ ಮತ್ತು ಅವ್ರ ಸಂಗಡಿಗೂ ಮತ್ತು ಎಲ್ಲ ಸಂಗಡಿಗರಿಗೂ, ಅವರು ಇವರು ಅಂತೇನಿಲ್ಲ, ಎಲ್ರಿಗೂ ನನ್ನ ತಾಯಿಂದ್ರಿಗೂ ಎಲ್ರಿಗೂ ಮೊಬೈಲ್ ಬಂದಿದೆ. ಆ ಮೊಬೈಲನ್ನು ಒಳ್ಳೆ ಕೆಲಸಕ್ಕಾಗಿ ಯೂಸ್ ಮಾಡ್ಕೊಳ್ಳಿ, ಆಯ್ತಲ್ವಾ? ಆಫೀಸ್ ಕೆಲ್ಸಕ್ಕೆ ಮಾತ್ರ ಮೊಬೈಲ್ ಯೂಸ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ ಪರ್ಸನಲ್ ಯೂಸ್ ಮಾಡ್ಕೊಳ್ಳಿ ಬಿಟ್ಟು, ಆಯ್ತಲ್ವಾ? ಫುಲ್ ಪರ್ಸನಲ್ ಬೇಡ, ಆಫೀಸ್ ಯೂಸ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ಇದೇ ತರ ತರ ಮುಂದೆ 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 ಸಾಗ್ಲಿ ಅಂತ ಹೇಳ್ತಾ, ನಿಮ್ಮ ಅಭಿವೃದ್ಧಿ, ನಿಮ್ಮ ಶ್ರೇಯಸ್ಸು, ನಿಮ್ಮ ಮನಸ್ಸಿರ್ತಕ್ಕಂಥ ಆ ಮಕ್ಕಳು ನೋಡ್ಕೊಬೇಕಂತ ವಿಷನ್ ಇದೆಯಲ್ಲ, ಸದಾ ಚಿರವಾಗಿ ಇರ್ತೀರಿ ಅಂತ ಈ ಕಾರ್ಯಕ್ರಮಕ್ಕೆ ಬರಮಾಡಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದಿಸ್ತಾ ನಾನು ಸದಾ ನಿಮ್ಮ ಜೊತೆ ಸಿದ್ಧವಾಗಿರ್ತೀನಿ ಅಂತ ಹೇಳ್ತಾ, ಈಗಾಗಲೇ ಹೊಸ ಬಿಲ್ಡಿಂಗ್ ಕೂಡ ಶಿಫ್ಟ್ ಮಾಡಕ್ಕೆ ಹೇಳಿದ್ದೀನಿ. ಇಪ್ಪತ್ನಾಲ್ಕು ಹೊಸ ಬಿಲ್ಡಿಂಗ್ ಶಿಫ್ಟ್ ಮಾಡ್ತಾರೆ. ಗೊತ್ತಾಯ್ತು ನೀವೇನು ಕೊಡ್ರಿ ಅಂತ. ಮೂರು ಫ್ಲೋರ್ ಹತ್ತು ಇಳಿದು ಹತ್ತು ಇಳಿದು. ಅಲ್ಲ, ಇನ್ನೊಂದು ಕೇಳಿ, ಆ ಮೂವತ್ತು ರೂಪಾಯಿ ಆಟೋ ಮೂರು ಫ್ಲೋರ್ ಹತ್ತು ಇಳಿದು ಹತ್ತಿ ಇಳಿದು ಹತ್ತಿ ಇಳಿದೆ ಅರವತ್ತು ರೂಪಾಯಿ ನಾನು ಕೊಡ್ತೀನಿ ಬಿಡಿ ಇದ್ಮೇಲೆ. ಅದಕ್ಕೆ ಇಪ್ಪತ್ನಾಲ್ಕನೇ ತಾರೀಕು ಪೂಜೆ ಮಾಡಕ್ಕೆ ಹೇಳಿದ್ನಿ, ಹೊಸ ಬಿಲ್ಡಿಂಗ್ಗೆ ಹೋಗ್ತಾರೆ. ಅದು ಒಳ್ಳೆ ಚೆನ್ನಾಗಿದೆ ಬಿಲ್ಡಿಂಗು, ನಿಮ್ಗೆ ಒಳ್ಳೇದಾಗ್ಲಿ. ಇನ್ನು ಮೂರು ಫ್ಲೋರ್ ಹತ್ತೋದು ಮೂವತ್ತು ರೂಪಾಯಿ ಆಟೋ ಕಟ್ಟೋದು ತಪ್ಪುತ್ತೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಮಾತು ಮುಗಿಸ್ತೀನಿ. Thank you.